ಸ್ನೇಹಿತರೆ, RK media ಮಾಸ್ಟರ್ಸ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಇದೇ January 2026ರ ಪ್ರಮುಖ Current Affairs ಗಳ ಬಗ್ಗೆ ನಾವು ಸ್ಪರ್ಧಾತ್ಮಕ ಪರೀಕ್ಷೆಯ ದೃಷ್ಟಿಯಿಂದ ತಿಳಿದುಕೊಳ್ಳುವುದಾದರೆ, ಇಲ್ಲಿ ಮೊದಲನೆಯದಾಗಿ ಜಾಗತಿಕ ಮಟ್ಟದಲ್ಲಿ ಸುದ್ದಿಯಲ್ಲಿರುವ ಒಂದು ಅವಾರ್ಡ್ ಅದೇನಪ್ಪ ಅಂದರೆ 31st Critics Choice Award. ಈ ಒಂದು ಅವಾರ್ಡ್ ಇತ್ತೀಚೆಗೆ ಸುದ್ದಿಯಲ್ಲಿದೆ. ಹೀಗಂದರೆ ಏನಪ್ಪ ಅಂತ ನೋಡುವುದಾದರೆ, ಇದು ಒಂದು ಹಾಲಿವುಡ್ನ ಪ್ರಶಸ್ತಿಯಾಗಿದ್ದು, ಈ ಪ್ರಶಸ್ತಿಯನ್ನು ಇತ್ತೀಚಿನ ಸಿನಿಮಾ ಅಂದರೆ ಒನ್ ಬ್ಯಾಟಲ್ ಆಫ್ಟರ್ ಅನದರ್ ಎಂಬ ಒಂದು ಸಿನಿಮಾ ಈ 31st Critics Choice Award ಪಡೆದುಕೊಂಡಿದೆ. ಹಾಗಾಗಿ ಈ ಒಂದು ಅವಾರ್ಡ್ ಬಗ್ಗೆ ಸುದ್ದಿಯಲ್ಲಿದೆ. ಇನ್ನು ನೆಕ್ಸ್ಟ್ ಗೆಳೆಯರೆ, ಕನ್ನನ್ ಪಟಾಂಬಿಯವರು ಸುದ್ದಿಯಲ್ಲಿರುವರು. ಯಾರಪ್ಪ ಇವರು ಅಂತ ನೋಡುವುದಾದರೆ, ಕನ್ನನ್ ಪಟಾಂಬಿಯವರು ಇವರು ಮಲಯಾಳಂ ಚಿತ್ರರಂಗದ ಒಬ್ಬ ಹಿರಿಯ ನಟ ಮತ್ತು ಖ್ಯಾತ ಪ್ರೊಡಕ್ಷನ್ ಕಂಟ್ರೋಲರ್ ಆಗಿದ್ದರು. ಇವರು ಇತ್ತೀಚೆಗೆ ನಿಧನ ಹೊಂದಿರುವುದರಿಂದ ಇವರು ಈಗ ಸುದ್ದಿಯಲ್ಲಿರುವರು. ನೆಕ್ಸ್ಟ್ ಗೆಳೆಯರೆ, ಇಲ್ಲಿ ನಮ್ಮ ಭಾರತದ ನಾಗರಿಕ ವಿಮಾನಯಾನ ಕ್ಷೇತ್ರವು ಈಗ ಬಹಳ ಚರ್ಚೆಯಲ್ಲಿದೆ. ಕಾರಣ, ಮುಂಬರುವ 15 ವರ್ಷಗಳ ಕಾಲ ಅದರಲ್ಲಿಯೂ ಪ್ರತಿ ವರ್ಷವೂ 100 ಹೊಸ ವಿಮಾನಗಳನ್ನು ಸೇರ್ಪಡೆಗೊಳಿಸುವ ಮೂಲಕ ನಮ್ಮ ಭಾರತೀಯ ವಿಮಾನಯಾನ ಕ್ಷೇತ್ರವು ಜಾಗತಿಕವಾಗಿ ಸುದ್ದಿಯಲ್ಲಿದೆ. ಜಾಗತಿಕವಾಗಿ ಅಮೇರಿಕ ಮತ್ತು ಚೀನಾವನ್ನು ಹಿಂದಿಕ್ಕಿ ನಮ್ಮ ಭಾರತವು ವಿಮಾನಯಾನ ಕ್ಷೇತ್ರದಲ್ಲಿ ವಿಶ್ವದ ಮೂರನೇ ಅತಿ ದೊಡ್ಡ ವಿಮಾನಯಾನ ಮಾರುಕಟ್ಟೆಯಾಗಲು ಹೊರಟಿದೆ. ಇನ್ನು ನಮ್ಮ ಭಾರತವು ವಿಮಾನಯಾನ ಕ್ಷೇತ್ರದಲ್ಲಿ ವಿಮಾನ ಖರೀದಿಗಳ ಮೂಲಕ ಬೆಳವಣಿಗೆ ಸಾಧಿಸುವುದಲ್ಲದೆ, ಹೊಸ ವಿಮಾನ ನಿಲ್ದಾಣಗಳ ನಿರ್ಮಾಣವೂ ಕೂಡ ಅತಿ ವೇಗವಾಗಿ ನಡೆಯುತ್ತಿದೆ. ಇಲ್ಲಿ ನಮ್ಮ ಸರ್ಕಾರವು ಉಡಾನ್ ಯೋಜನೆ ಮತ್ತು ಖಾಸಗೀಕರಣದ ಮೂಲಕ ಈಗ ಸಣ್ಣ ನಗರಗಳಲ್ಲಿಯೂ ಕೂಡ ವಿಮಾನ ಸಂಪರ್ಕ ಕಲ್ಪಿಸಲಾಗುತ್ತಿದೆ. ಈ ಬೆಳವಣಿಗೆಗೆ ಕಾರಣಗಳನ್ನು ತಿಳಿಯುವುದಾದರೆ, ನಮ್ಮ ಭಾರತದಲ್ಲಿ ಈಗ ಮಧ್ಯಮ ವರ್ಗದ ಜನರ ಆದಾಯವು ಹೆಚ್ಚುತ್ತಿರುವುದರಿಂದ ಮತ್ತು ಬಸ್, ರೈಲ್ವೆ, ಟ್ರಾಫಿಕ್ ಈ ಎಲ್ಲ ಒಂದು ಪರ್ಯಾಯವಾಗಿ ವಿಮಾನ ಪ್ರಯಾಣವು ಸುಲಭ ಇರುವುದರಿಂದ, ಜನರು ಬಯಸುತ್ತಿರುವುದರಿಂದ ಬೇಡಿಕೆ ಹೆಚ್ಚುವ ಮೂಲಕ ಈ ಒಂದು ಕ್ಷೇತ್ರವು ಒಂದು ಐತಿಹಾಸಿಕ ಮತ್ತು ಅತಿ ವೇಗದ ಬೆಳವಣಿಗೆಯ ಹಂತದ ದಾರಿಯಲ್ಲಿದೆ. ಇನ್ನು ನೆಕ್ಸ್ಟ್ ನಾಲ್ಕನೇ Current Affairs ಬಗ್ಗೆ ನೋಡುವುದಾದರೆ ಗೆಳೆಯರೆ, ಈಗ ಮಧ್ಯಪ್ರದೇಶದ ಇಂದೋರ್ನ ಭಗೀರಥಿಪುರ್ ಎಂಬ ಒಂದು ಪ್ರದೇಶವು ಈಗ ಚರ್ಚೆಯಲ್ಲಿದೆ. ಯಾಕಪ್ಪ ಅಂತ ಇದನ್ನು ತಿಳಿಯುವುದಾದರೆ, ಈ ಪ್ರದೇಶದಲ್ಲಿ ಕಲುಷಿತ ನೀರಿನಿಂದ ಹರಡುವ ಕಾಯಿಲೆಗಳು ಹೆಚ್ಚುತ್ತಿವೆ. ಹಾಗಾಗಿ ಈ ಒಂದು ಕಾಯಿಲೆಗಳಿಗೆ ಆರೋಗ್ಯ ಇಲಾಖೆಯು ಸಾಂಕ್ರಾಮಿಕ ರೋಗ ಅಂದರೆ ಎಪಿಡೆಮಿಕ್ ಅಂತ ಘೋಷಣೆ ನೀಡಿದೆ. ಈ ಮಧ್ಯಪ್ರದೇಶದ ಇಂದೋರ್ನ ಭಗೀರಥಿಪುರವು ಈ ಒಂದು ಕಲುಷಿತ ನೀರನ್ನು ನೂರಾರು ಜನರು ಕುಡಿಯಲು ಬಳಸುತ್ತಿರುವುದರಿಂದ ಜನರು ತೀವ್ರವಾದ ಜ್ವರ, ಅತಿಸಾರ, ವಾಂತಿ, ಹೊಟ್ಟೆನೋವು, ಚಳಿ ಹಾಗೂ ನಿರ್ಜಲೀಕರಣ ಮತ್ತು ಕಾಮಾಲೆಯಂತಹ ಕೆಲವು ಕಾಯಿಲೆಗಳಿಗೆ ತುತ್ತಾಗುತ್ತಿರುವುದರಿಂದ ಈ ಒಂದು ಸುದ್ದಿ ಚರ್ಚೆಯಲ್ಲಿದೆ. ಇನ್ನು ಗೆಳೆಯರೆ, ಮುಂಡರ್ ಸಮುದಾಯದ ಬಗ್ಗೆ ಈಗ ಚರ್ಚೆಯಲ್ಲಿದೆ. ಏನಿದು ಮುಂಡರ್ ಸಮುದಾಯ ಅಂತ ನೋಡುವುದಾದರೆ ಗೆಳೆಯರೆ, ಗೋವಾ ಸರ್ಕಾರವು ಮುಂಡರ್ ಸಮುದಾಯದವರ ಹಿತರಕ್ಷಣೆಗಾಗಿ ಒಂದು ಶಾಸನಬದ್ಧ ಕ್ರಮಕ್ಕೆ ಈಗ ಗೋವಾ ಸರ್ಕಾರವು ಮುಂದಾಗುತ್ತಿದೆ. ಇದರ ಮಹತ್ವ ಏನು ಅಂತ ನೋಡುವುದಾದರೆ, ಈ ಒಂದು ಮಸೂದೆಯ ಪ್ರಕಾರ ಮುಂಡ್ಕರ್ಗಳ ಕಾನೂನುಬದ್ಧ ಹಕ್ಕುಗಳು ಮತ್ತು ಸ್ಥಾನಮಾನಗಳ ಇತ್ಯರ್ಥವಾಗುವವರೆಗೆ ಮುಂಡ್ಕರ್ ಸಮುದಾಯವು ತಮಗೆ ಸಂಬಂಧಿಸಿದ ಜಮೀನುಗಳ ಮಾರಾಟ ಅಥವಾ ವರ್ಗಾವಣೆಗೊಳಿಸುವುದು ಸ್ಥಗಿತಗೊಳಿಸುವ ಒಂದು ನಿರ್ಧಾರವನ್ನು ಗೋವಾ ಸರ್ಕಾರ ಈಗ ತೆಗೆದುಕೊಂಡಿದೆ. ಇಲ್ಲಿ ಮುಂಡ್ಕರ್ ಅಂದರೆ ಯಾರು ಅಂತ ತಿಳಿಯುವುದಾದರೆ, ಮುಂಡ್ಕರ್ ಅಂತ ಅಂದರೆ ಇವರು ಜಮೀನ್ದಾರರು ಭೂಮಿಯಲ್ಲಿ, ಅಂದರೆ ಜಮೀನ್ದಾರರ ಭೂಮಿಯಲ್ಲಿ ಹಿಂದೆ, ಅಂದರೆ ಕೆಲವು ದಶಕಗಳ ಹಿಂದೆ ಜಮೀನ್ದಾರರ ಭೂಮಿಯಲ್ಲಿ ಸಣ್ಣ ಮನೆಗಳನ್ನು ಕಟ್ಟಿಕೊಂಡು ವಾಸವಿರುವವರು ಮತ್ತು ಆ ಜಮೀನ್ದಾರರ ಜಮೀನಿನ ರಕ್ಷಣೆ ಮತ್ತು ಅವರ ಜಮೀನಿನ ಕೆಲಸ ಮಾಡುವ ವ್ಯಕ್ತಿಗಳು ಆಗಿರುವರು. ಈ ಒಂದು ಮುಂಡ್ಕರ್ ಸಮುದಾಯದವರು ದಶಕಗಳಿಂದ ಆ ಜಮೀನಿನಲ್ಲೇ ವಾಸವಾಗಿದ್ದರಿಂದ ಹಾಗಾಗಿಯೇ ಈಗ ಇವರು ಆ ಒಂದು ಜಮೀನಿನ ಅಂದರೆ ಭೂಮಿಯ ಪೂರ್ಣ ಮಾಲೀಕತ್ವದ ಹಕ್ಕುಗಳಿಗಾಗಿ ಇಂದಿಗೂ ಕಾನೂನು ಹೋರಾಟ ನಡೆಸುತ್ತಿದ್ದಾರೆ. ಹಾಗಾಗಿ ಈ ಮುಂಡ್ಕರ್ ಸಮುದಾಯದವರ ಒಂದು ಸುದ್ದಿ ಚರ್ಚೆಯಲ್ಲಿದೆ.
ಸ್ನೇಹಿತರೆ, ನಮ್ಮ ಎಕ್ಸಾಮ್ನಲ್ಲಿ ಈ ರೀತಿ ಕೇಳಬಹುದು. ಮುಂಡ್ಕರ್ ಸಮುದಾಯದ ಹಕ್ಕು ಬಾಧ್ಯತೆಗಳ ಬಗ್ಗೆ ಇತ್ತೀಚೆಗೆ ಚರ್ಚೆಯಲ್ಲಿರುವುದರಿಂದ ಈ ಒಂದು ಮುಂಡ್ಕರ್ ಸಮುದಾಯವು ಪ್ರಸ್ತುತ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಎಂಬ ಒಂದು ಪ್ರಶ್ನೆ ಕೂಡ ಕೇಳಬಹುದು. ಇನ್ನು ನೆಕ್ಸ್ಟ್ ಗೆಳೆಯರೆ, ಎನ್ವಿರಾನ್ಮೆಂಟಿಗೆ ಸಂಬಂಧಿಸಿದಂತೆ ಒಂದು ಸುದ್ದಿ ಚರ್ಚೆಯಲ್ಲಿದೆ. ಅದೇನಪ್ಪ ಅಂತ ನೋಡುವುದಾದರೆ, ನ್ಯಾಷನಲ್ ಎನ್ವಿರಾನ್ಮೆಂಟಲ್ ಸ್ಟ್ಯಾಂಡರ್ಡ್ ಲ್ಯಾಬ್ರೇಟರಿ ಅಂದರೆ ರಾಷ್ಟ್ರೀಯ ಪರಿಸರ ಮಾನದಂಡ ಪ್ರಯೋಗಾಲಯವನ್ನು ನಮ್ಮ ಭಾರತ ಸರ್ಕಾರವು ದೆಹಲಿಯಲ್ಲಿ ಉದ್ಘಾಟಿಸಲಾಯಿತು. ಈ ಒಂದು ಉದ್ಘಾಟನೆಯು ಪರಿಸರ ಸಂರಕ್ಷಣೆ ಮತ್ತು ತಾಂತ್ರಿಕ ಸ್ವಾವಲಂಬನೆ ಸಾಧಿಸಲು ನಮ್ಮ ಭಾರತಕ್ಕೆ ಒಂದು ಬೃಹತ್ ಹೆಜ್ಜೆ ಹಾಕಲು ನಮ್ಮ ಭಾರತವು ಇಂದು ಮುಂದಾಗುವ ಮೂಲಕ ಇಂತಹ ಒಂದು ಸೌಲಭ್ಯ ಹೊಂದಿದ ವಿಶ್ವದ ಎರಡನೇ ದೇಶ ನಮ್ಮ ಭಾರತ ಎಂಬ ಹೆಗ್ಗಳಿಕೆಗೆ ಇದು ಪಾತ್ರವಾಗಿದೆ. ಇನ್ನು ಇದರ ಮಹತ್ವ ಮತ್ತು ಪ್ರಯೋಜನಗಳು ಏನು ಅಂತ ನೋಡುವುದಾದರೆ, ಇಲ್ಲಿ ಕ್ಯಾಲಿಬ್ರೇಷನ್ ಎಂಬ ಒಂದು ಪರೀಕ್ಷೆ ಬರುತ್ತದೆ. ಅದು ಏಕೆ ಮುಖ್ಯ ಎಂದು ತಿಳಿದರೆ, ಮುಖ್ಯವಾಗಿ ಗಾಳಿಯ ಗುಣಮಟ್ಟವನ್ನು ಅಳೆಯುವ ಯಂತ್ರಗಳು ಅಂದರೆ ಇಲ್ಲಿ ಏರ್ ಕ್ವಾಲಿಟಿ ಮಾನಿಟರ್ಸ್ಗಳು ಸರಿಯಾಗಿ ಅಂಕಿಅಂಶಗಳನ್ನು ನೀಡುತ್ತಿವೆಯಾ ಅಥವಾ ಇಲ್ಲವೇ ಎಂಬ ಬಗ್ಗೆ ಪರೀಕ್ಷಿಸುವ ಒಂದು ಪ್ರಕ್ರಿಯೆಯೇ ಕ್ಯಾಲಿಬ್ರೇಷನ್ ಆಗಿದೆ. ಇನ್ನು ನಮ್ಮ ಭಾರತದಲ್ಲಿ ಇಷ್ಟು ದಿನ ಗಾಳಿಯ ಮಾಲಿನ್ಯವನ್ನು ಅಳೆಯುವ ಯಂತ್ರಗಳು ನೀಡುವ ಒಂದು ದತ್ತಾಂಶದ ನಿಖರತೆಯ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶ್ನೆಗಳಿದ್ದವು. ಆದರೆ ಈಗ ಈ ಒಂದು ದೆಹಲಿಯಲ್ಲಿ ಉದ್ಘಾಟಿಸಿದ ನ್ಯಾಷನಲ್ ಎನ್ವಿರಾನ್ಮೆಂಟಲ್ ಸ್ಟ್ಯಾಂಡರ್ಡ್ ಲ್ಯಾಬೊರೇಟರಿ ಅಂದರೆ ರಾಷ್ಟ್ರೀಯ ಪ್ರಯೋಗಾಲಯವು, ರಾಷ್ಟ್ರೀಯ ಪರಿಸರ ಮಾನದಂಡ ಪ್ರಯೋಗಾಲಯವು ಈಗ ಆ ಯಂತ್ರಗಳಿಗೆ ಗೋಲ್ಡ್ ಸ್ಟ್ಯಾಂಡರ್ಡ್ ಎಂಬ ಒಂದು ಪ್ರಮಾಣ ಪತ್ರ ನೀಡುವ ಮೂಲಕ ನಮ್ಮ ಭಾರತದ ದತ್ತಾಂಶವೂ ಕೂಡ ಈಗ ಜಾಗತಿಕವಾಗಿ ಮಾನ್ಯ ಪಡೆಯುತ್ತಿದೆ. ಹಾಗೂ ಈ ಒಂದು ಗೋಲ್ಡನ್ ಸ್ಟ್ಯಾಂಡರ್ಡ್ ಪ್ರಮಾಣ ಪತ್ರ ದತ್ತಾಂಶಗಳ ಮಾನ್ಯತೆಯಿಂದಾಗಿ ನಮ್ಮ ಭಾರತವು ಈಗ ಈ ಒಂದು ಪ್ರಯೋಗಾಲಯಕ್ಕೆ ಸಂಬಂಧಿಸಿದ ಯಂತ್ರಗಳನ್ನು ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿಯೇ ನಮ್ಮ ದೇಶದಲ್ಲಿಯೇ ಇವುಗಳನ್ನು ತಯಾರಿಸಲಾಗುತ್ತಿದೆ. ಇನ್ನು ನೆಕ್ಸ್ಟ್ ಗೆಳೆಯರೆ, ವೆನಿಜುವೆಲಾದ ಅಧ್ಯಕ್ಷರ ಬಗ್ಗೆ ತಿಳಿಯುವುದಾದರೆ, ವೆನಿಜುವೆಲಾದ ನಾಯಕನಾಗಿದ್ದ ನಿಕೋಲಸ್ ಮಡುರೋ ಮತ್ತು ಅವರ ಪತ್ನಿಯನ್ನು ಬಂಧಿಸಿರುವುದು ತೀರಾ ಸುದ್ದಿಯಲ್ಲಿರುವ ಚರ್ಚೆಯಾಗಿದೆ.
ಅಮೆರಿಕ ಪಡೆಗಳು ನಿಕೋಲಸ್ ಮಡುರೋ ಮತ್ತು ಅವರ ಪತ್ನಿಯನ್ನು ಬಂಧಿಸಿರುವುದು ತೀರಾ ಆತಂಕಕ್ಕೆ ಕಾರಣವಾಗಿದ್ದು, ಏಕೆ ಇವರನ್ನು ಬಂಧಿಸಲಾಗಿದೆ ಎಂಬುದನ್ನು ತಿಳಿಯುವುದಾದರೆ, ಇಲ್ಲಿ ಅಮೆರಿಕವು ನಿಕೋಲಸ್ ಮಡುರೋ ಅವರ ಮೇಲೆ ಮಾದಕ ದ್ರವ್ಯ ಸಾಗಣೆ ಅಂದರೆ ನಾರ್ಕೋ ಟೆರರಿಸಂ ಮತ್ತು ಭ್ರಷ್ಟಾಚಾರದ ಗಂಭೀರ ಆರೋಪವೊಂದನ್ನು ನಿಕೋಲಸ್ ಮಡುರೋ ಅವರ ಮೇಲೆ ಈ ಒಂದು ಆಪಾದನೆ ಆರೋಪದ ಮೇರೆಗೆ ಇವರನ್ನು ಬಂಧಿಸಲಾಗಿದೆ. ಇದರ ಬೆನ್ನಲ್ಲೇ ಈಗ ಡೆಲ್ಸಿ ರೋಡ್ರಿಗಸ್ ವೆನಿಜುವೆಲಾದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿಕೊಂಡಿರುವರು. ವೆನಿಜುವೆಲಾ ಇದು ವಿಶ್ವದ ಅತಿ ದೊಡ್ಡ ತೈಲ ನಿಕ್ಷೇಪವನ್ನು ಹೊಂದಿರುವ ದೇಶಗಳಲ್ಲಿ ಒಂದಾಗಿದೆ. ಇಲ್ಲಿ ವೆನಿಜುವೆಲಾ ಬಗ್ಗೆ ನಾವು ಇತಿಹಾಸ ನೋಡುವುದಾದರೆ, ವೆನಿಜುವೆಲಾ ಒಂದು ಕಾಲದಲ್ಲಿ ಇದು ದಕ್ಷಿಣ ಅಮೆರಿಕಾದ ಅತಿ ದೊಡ್ಡ ಶ್ರೀಮಂತ ರಾಷ್ಟ್ರವಾಗಿತ್ತು. ಆದರೆ ಈಗ ಇಂದು ಅದು ವಿಶ್ವದ ಅತಿ ಕೆಟ್ಟ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸುತ್ತಿದೆ. ಇದಕ್ಕೆ ಕಾರಣವನ್ನು ನಾವು ನೋಡುವುದಾದರೆ, ಈ ಒಂದು ದೇಶದ ಆದಾಯವು 95%ರಷ್ಟು ಇದು ತೈಲದ ರಫ್ತಿನಿಂದಲೇ ಬರುತ್ತಿತ್ತು. ಯಾವಾಗ 2014ರಲ್ಲಿ ಜಾಗತಿಕ ತೈಲ ಬೆಲೆ ಕುಸಿದಾಗ ಈ ಒಂದು ವೆನಿಜುಲಾ ದೇಶದ ಆರ್ಥಿಕತೆ ಕುಸಿಯಿತು. ಇನ್ನು ವಿಶೇಷವಾಗಿ ವೆನಿಜುಲಾದ ತೈಲವು ಅಂದರೆ ಹೆವಿ ಕ್ರೂಡ್ ಆಗಿರುವುದರಿಂದ ಇದು ನಮ್ಮ ಭಾರತಕ್ಕೆ ಹೆಚ್ಚು ಲಾಭದಾಯಕವಾಗಿದೆ. ಆದ್ದರಿಂದ ಇಲ್ಲಿ ವೆನಿಜುಲಾ ಸಮಸ್ಯೆಗೆ ಸಿಲುಕಿರುವುದರಿಂದ ನಮ್ಮ ಭಾರತಕ್ಕೂ ಕೂಡ ಸ್ವಲ್ಪ ಆತಂಕ ಎದುರಾಗಿದೆ. ಇನ್ನು ಗೆಳೆಯರೇ, ಜಾಗತಿಕವಾಗಿ ಇರಾನ್ ಇತಿಹಾಸದ ಬಗ್ಗೆ ಮತ್ತೆ ಚರ್ಚೆಯಲ್ಲಿದೆ. ಏನಿದು ಅಂತ ನೋಡುವುದಾದರೆ, 1979ರ ಇಸ್ಲಾಮಿಕ್ ಕ್ರಾಂತಿಯ ನಂತರ ಇರಾನದ ಒಂದು ಇತಿಹಾಸ ಪ್ರತಿಭಟನೆ ಮತ್ತು ದಂಗೆಗಳಿಂದ ಕೂಡಿತ್ತು. ಇಲ್ಲಿ 1979ರಲ್ಲಿ ಅಮೇರಿಕ ಬೆಂಬಲಿತ ಅಂದರೆ ಅಮೇರಿಕಾದ ಬೆಂಬಲಿತ ಒಂದು ರಾಜ್ಯ ಮೊಹಮ್ಮದ್ ರೇಜಾ ಶಾ ಪಹಲ್ವಿ ಎಂಬ ಒಂದು ರಾಜನು ಈ ಒಂದು ಅಮೇರಿಕ ಬೆಂಬಲದಿಂದ ವಿರೋಧ ನಡೆದು ಬೃಹತ್ ಕ್ರಾಂತಿಯು ಈ ಒಂದು ರಾಜಪ್ರಭುತ್ವವನ್ನು ಅಂತ್ಯಗೊಳಿಸಿತ್ತು. ನಂತರ ಇಲ್ಲಿ ಅಯತೊಲ್ಲಾ ಖೊಮೇನಿ ಎಂಬ ಒಂದು ಅಧ್ಯಕ್ಷರ ನೇತೃತ್ವದಲ್ಲಿ ಇರಾನ್ ಒಂದು ಇಸ್ಲಾಮಿಕ್ ರಿಪಬ್ಲಿಕ್ ಆಗಿ ಬದಲಾಗಿತ್ತು. ಅಲ್ಲಿ ಈ ನಂತರ ಈ ಒಂದು ಇರಾನ್ ಇತಿಹಾಸವನ್ನು ಇವತ್ತು ನಾವು ಮರುಕಳಿಸಲು ಕಾರಣ, ಈಗ ಪ್ರಸ್ತುತ ಇರಾನ್ನಲ್ಲಿ ವಿಭಿನ್ನ ಪ್ರತಿಭಟನೆಗಳು ನಡೆಯುತ್ತಿವೆ. ಅವೇನೆಂದರೆ ವುಮೆನ್ಸ್, ಲೈಫ್, ಫ್ರೀಡಮ್ ಎಂಬ ಆಧಾರದ ಮೇಲೆ ಈಗ ಇರಾನ್ನಲ್ಲಿ ವಿಭಿನ್ನ ಪ್ರತಿಭಟನೆಗಳು ನಡೆಯುತ್ತಿದ್ದು, ಇಲ್ಲಿ ಮಹಿಳೆಯರ ನಾಯಕತ್ವ ಮತ್ತು ಯುವ ಪೀಳಿಗೆ ಮತ್ತು ಜಾಗತಿಕ ಬೆಂಬಲದ ಒತ್ತಡಗಳು ಇರಾನ್ ಸರ್ಕಾರದ ಮೇಲೆ ಅಂತಾರಾಷ್ಟ್ರೀಯ ಒತ್ತಡ ಹೆಚ್ಚಾಗುತ್ತಿದ್ದು, ಇನ್ನು ಇರಾನ್ನಲ್ಲಿ ನಡೆಯುತ್ತಿರುವ ಈ ಒಂದು ಪ್ರತಿಭಟನೆಗಳು ಕೇವಲ ರಾಜಕೀಯ ಬದಲಾವಣೆಗಳಷ್ಟೇ ಅಲ್ಲ, ಬದಲಾಗಿ ಇಲ್ಲಿ ನಡೆಯುತ್ತಿರುವ ಒಂದು ಪ್ರತಿಭಟನೆಗಳು ಅವು ವೈಯಕ್ತಿಕ ಘನತೆ ಮತ್ತು ನಾಗರಿಕ ಹಕ್ಕುಗಳಿಗಾಗಿ ನಡೆಯುತ್ತಿರುವ ಒಂದು ಸುದೀರ್ಘ ಹೋರಾಟವಾಗುತ್ತಿದೆ. ಇನ್ನು ಇನ್ನೊಂದು ಸುದ್ದಿ ಚರ್ಚೆಯಲ್ಲಿರುವುದೇನೆಂದರೆ, ಇನ್ನು ಸ್ನೇಹಿತರೆ, ಭಾರತದ ನಾಗರಿಕ ವಿಮಾನಯಾನ ನಿಯಂತ್ರಣ ಸಂಸ್ಥೆ ವಿಮಾನಗಳಲ್ಲಿ ಪವರ್ ಬ್ಯಾಂಕ್ಗಳ ಬಳಕೆ ಹಾಗೂ ಕಠಿಣ ನಿಯಮ ಹೇರಿದೆ. ಅದರಲ್ಲಿಯೂ ಮುಖ್ಯವಾಗಿ ಚೆಕ್ ಇನ್ ಲಗೇಜ್ನಲ್ಲಿ ಕೊಂಡೊಯ್ಯುವುದನ್ನು, ಅಂದರೆ ಇಲ್ಲಿ ಪವರ್ ಬ್ಯಾಂಕ್ಗಳನ್ನು ಚೆಕ್ ಇನ್ ಲಗೇಜ್ನಲ್ಲಿ ಕೊಂಡೊಯ್ಯುವುದನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಏಕೆ ಈ ರೀತಿ ನಿಷೇಧಿಸಲಾಗಿದೆ ಎಂಬುದನ್ನು ನೋಡುವುದಾದರೆ, ಈ ಒಂದು ಸುರಕ್ಷಾ ಮುನ್ನೆಚ್ಚರಿಕೆಯು ಅಂದರೆ ಮುನ್ನೆಚ್ಚರಿಕಾ ಕ್ರಮಗಳು ತೆಗೆದುಕೊಳ್ಳಲು ಕಾರಣ, ಈ ಒಂದು ಪವರ್ ಬ್ಯಾಂಕ್ನಲ್ಲಿ ಲಿಥಿಯಂ ಅಯಾನ್ ಬ್ಯಾಟ್ರಿಗಳ ಅಪಾಯವಿರುತ್ತದೆ. ಅಂದರೆ ಇಲ್ಲಿ ಚೆಕ್ ಇನ್ ಬ್ಯಾಗ್ನಲ್ಲಿ ಈ ಒಂದು ಲಿಥಿಯಂ ಅಯಾನ್ ಬ್ಯಾಟ್ರಿಗಳನ್ನು ನಿಷೇಧಿಸಿದ್ದು ಯಾಕೆ ಅಂತ ತಿಳಿಯುವುದಾದರೆ, ಈ ಚೆಕ್ ಇನ್ ಬ್ಯಾಗ್ಗಳನ್ನು ವಿಮಾನದ ಕೆಳಭಾಗದ ಕಾರ್ಗೋ ಪ್ರದೇಶದಲ್ಲಿ ಈ ಚೆಕ್ ಇನ್ ಬ್ಯಾಗ್ ಲಗೇಜ್ಗಳನ್ನು ಇರಿಸಲಾಗುತ್ತದೆ. ಇಲ್ಲಿ ಈ ಒಂದು ಪವರ್ ಬ್ಯಾಂಕ್ಗಳಿರುವ ಲಗೇಜ್ ಇರಿಸಿರುವುದರಿಂದ, ಅಂದರೆ ಇಲ್ಲಿ ಪವರ್ ಬ್ಯಾಂಕ್ಗಳಲ್ಲಿ ಲಿಥಿಯಂ ಅಯಾನ್ ಬ್ಯಾಟ್ರಿ ಬಳಸಲಾಗಿದ್ದು, ಇವು ಅತಿ ಹೆಚ್ಚು ಇಂಧನ ಸಾಂದ್ರತೆ ಇರುತ್ತವೆ ಹಾಗೂ ಬ್ಯಾಟ್ರಿಗಳಲ್ಲಿ ಸಣ್ಣ ಶಾರ್ಟ್ ಸರ್ಕ್ಯೂಟ್ ಅಥವಾ ಹಾನಿಯಾದರೂ ಅದು ಅತಿಯಾದ ಶಾಖವನ್ನು ಉತ್ಪಾದಿಸುವುದರಿಂದ, ಅಂದರೆ ಇಲ್ಲಿ ಬ್ಯಾಟ್ರಿಯು ಸ್ಫೋಟಕಗೊಳ್ಳಬಹುದು ಮತ್ತು ಬೆಂಕಿ ಹೊತ್ತಿಕೊಳ್ಳಬಹುದು. ಇಲ್ಲಿ ಲಿಥಿಯಂ ಬೆಂಕಿಯು ವಿಶೇಷವಾಗಿ, ಅಂದರೆ ಈ ಒಂದು ಲಿಥಿಯಂ ಬೆಂಕಿಯು ಉರಿಯಲು ಆಮ್ಲಜನಕದ ಅವಶ್ಯಕತೆ ಇರುವುದಿಲ್ಲ.
ಇಲ್ಲಿ ಆಮ್ಲಜನಕದ ಅವಶ್ಯಕತೆ ಇಲ್ಲದೆ ಈ ಒಂದು ಲಿಥಿಯಂ ಉರಿಯಲು ಪ್ರಾರಂಭವಾಗುವುದರಿಂದ ಇದನ್ನು ಚೆಕ್ ಇನ್ ಬ್ಯಾಗ್ನಲ್ಲಿ ಇರಿಸಲು ನಿಷೇಧಿಸಲಾಗಿದೆ. ಇನ್ನು ಕೊನೆಯದಾಗಿ ಗೆಳೆಯರೆ, ನಾವು ಈಗಾಗಲೇ ವೆನಿಜುವೆಲಾದ ಅಧ್ಯಕ್ಷ ನಿಕೋಲಸ್ ಮಡುರೋ ಅವರನ್ನು ಬಂಧಿಸಿರುವುದನ್ನು ನಾವು ತಿಳಿದುಕೊಂಡಿದ್ದೇವೆ, ಅಂದರೆ ಚರ್ಚಿಸಿದ್ದೇವೆ. ಈ ಮೂಲಕ ಈ ಒಂದು ಬಂಧನವನ್ನು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಈ ಒಂದು ಬಂಧನವನ್ನು ಸಮರ್ಥಿಸಿಕೊಂಡಿರುವರು. ಈ ಒಂದು ಬಂಧನವನ್ನು ಸಮರ್ಥಿಸಿಕೊಳ್ಳುವ ಮೂಲಕ ಮನ್ರೋ ಡಾಕ್ಟ್ರಿನ್ ಅನ್ನು ಉಲ್ಲೇಖಿಸುವುದು ಇದು ಜಾಗತಿಕ ರಾಜಕೀಯದಲ್ಲಿ ಒಂದು ಭಾರಿ ಚರ್ಚೆಯಾಗಿದೆ. ಏನಿದು ಮನ್ರೋ ಡಾಕ್ಟ್ರಿನ್ ಎಂಬುದನ್ನು ನೋಡುವುದಾದರೆ, ಇಲ್ಲಿ 1823ರಲ್ಲಿ ಅಂದಿನ ಅಮೆರಿಕದ ಅಧ್ಯಕ್ಷ ಜೇಮ್ಸ್ ಮನ್ರೋ ಅವರು ಈ ಒಂದು ನೀತಿಯನ್ನು ಘೋಷಿಸಿದ್ದರು. ಅಂದರೆ ಮನ್ರೋ ಡಾಕ್ಟ್ರಿನ್ ಎಂಬ ನೀತಿಯನ್ನು ಘೋಷಿಸಿದ್ದರು. ಆ ಒಂದು ಸಮಯದಲ್ಲಿ, ಅಂದರೆ 1823ರಲ್ಲಿ ಯುರೋಪಿಯನ್ ರಾಷ್ಟ್ರಗಳು, ಅಂದರೆ ಸ್ಪೇನ್, ಪೋರ್ಚುಗಲ್ ಇಂತಹ ರಾಷ್ಟ್ರಗಳು ಅಮೆರಿಕಾದ ಖಂಡಗಳಲ್ಲಿ ಹೊಸ ವಸಾಹತುಗಳನ್ನು ಸ್ಥಾಪಿಸಲು ಪ್ರಯತ್ನಿಸಿದ್ದವು. ಅದನ್ನು ತಡೆಯುವುದಕ್ಕೋಸ್ಕರ ಅಂದಿನ, ಅಂದರೆ 1823ರಲ್ಲಿ ಅಂದಿನ ಅಮೆರಿಕದ ಅಧ್ಯಕ್ಷ ಜೇಮ್ಸ್ ಮನ್ರೋ ಅವರು ಮನ್ರೋ ಡಾಕ್ಟ್ರಿನ್ ಎಂಬ ಒಂದು ನೀತಿಯನ್ನು ಘೋಷಿಸಿದ್ದರು. ಸ್ನೇಹಿತರೆ, ಇಲ್ಲಿಗೆ ಈ ಒಂದಷ್ಟು ಕರೆಂಟ್ ಅಫೇರ್ಸ್ಗಳನ್ನು ನಿಮ್ಮೊಂದಿಗೆ ಚರ್ಚಿಸಿದ್ದು, ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್.